ಶಿಕ್ಷಣ ಶಿಕ್ಷಕರ ಹುದ್ದೆಗಳ ನೇಮಕಾತಿ ಮಾಡುವ ವಿಷಯವನ್ನು ಶೂನ್ಯ ವೇಳೆಯಲ್ಲಿ ಪ್ರಸ್ತಾವಿಸುವ ಅವಕಾಶ ಕೊಟ್ಟಿದ್ದಕ್ಕಾಗಿ ಅಧ್ಯಕ್ಷರಿಗೆ ಧನ್ಯವಾದಗಳು. ದೈಹಿಕ ಶಿಕ್ಷಕರಿಗೆ ಅವಕಾಶ ಕೊಟ್ಟರೆ ಇತಿಹಾಸವನ್ನೇ ರಚನೆ ಮಾಡ್ಬೋದಂತ ಒಂದು ಉದಾಹರಣೆ ಬಸವರಾಜ ಹೊರಟ್ಟಿ ಅವ್ರದ್ದಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓದಿ ಓದ್ರಿ ಭಾಷಣ ಓದ್ರಿ, ಇದನ್ನ ಓದ್ರಿ, ಏನು ಕೊಟ್ರಿ ಓದ್ರಿ, ಅದನ್ನ ಭಾಷಣ ಮಾಡಕ್ಕೆ ಶುರು ಮಾಡ್ತೀರಿ ನಾವು.
ಇಲ್ಲ, ಅದನ್ನೇ ಹೇಳಿ ಸರ್, ಉದಾಹರಣೆ ಹೇಳಿದೆ ತಮ್ಮ.
ಜೀರೋ ಅವರ್ ಓದಿ,
ಹೌದು,
ಜೀರೋ ಅವರ್ದು ಓದ್ಕೊಂಡು ಬನ್ನಿ.
ರಾಜ್ಯದ ಮಕ್ಕಳಲ್ಲಿ ದೈಹಿಕ ಹಾಗೂ ಮಾನಸಿಕ ಸ್ಥಿರತೆಯನ್ನು ಬೆಳೆಸಲು ಶಾಲಾ ಹಂತದಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸುವವರು ದೈಹಿಕ ಶಿಕ್ಷ ಶಿಕ್ಷಣ ಶಿಕ್ಷಕರು. ದೈಹಿಕ ಶಿಕ್ಷ ಶಿಕ್ಷಣದ ಕೊರತೆಯಿಂದಾಗಿ ಇಂದು ನಮ್ಮ ರಾಜ್ಯದ ಮಕ್ಕಳಲ್ಲಿ ದೈಹಿಕ ಹಾಗೂ ಮಾನಸಿಕ ಸ್ಥಿರತೆ ಕುಂಠಿತ, ಜೀವನದ ಬಗ್ಗೆ ಅರಿವಿಲ್ಲದೆ ನಿರ್ದಿಷ್ಟ ಗುರಿ ಸಾಧಿಸಲಾಗಿದೆ ಹಲವಾರು ದುಶ್ಚಟಗಳಿಗೆ ಒಳಗಾಗಿರುತ್ತಾರೆ. ಇಂದಿನ ಮಕ್ಕಳನ್ನು ಎಲ್ಲ ಆಯಾಮಗಳ ಸದೃಢ ಸದೃಢಕ್ಕಾಗಿ ಮಾಡಬೇಕಾದ ದೈಹಿಕ ಶಿಕ್ಷಕರ ಕೊರತೆ ದಶಕಗಳಿಂದ ರಾಜ್ಯದ ಸಾವಿರಾರು ಶಾಲೆಗಳಲ್ಲಿ ಕಾಣುತ್ತಿದೆ. ಇನ್ನೊಂದೆಡೆ ದೈಹಿಕ ಶಿಕ್ಷಣ ವಿಭಾಗದಲ್ಲಿ ವೃತ್ತಿಪರ ಕೋರ್ಸ್ಗಳನ್ನು ಮುಗಿಸಿಕೊಂಡು ಸಾವಿರಾರು ದೈಹಿಕ ಶಿಕ್ಷಕ ಶಿಕ್ಷಣ ಉದ್ಯೋಗಾಕಾಂಕ್ಷಿಗಳು ನಿರುದ್ಯೋಗಿ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. ನೇಮಕಾತಿಗಳೇ ಇಲ್ಲದೆ ಇಲ್ಲದೆ ಕುಟುಂಬ ನಿರ್ಣಯವನ್ನು ಮಾಡಲು ಸಾಧ್ಯವಾಗದೆ ಜೀವನದ ಈ ಬಗ್ಗೆ ಜಗುಪ್ಪಿಯನ್ನು ಮುಳುಗಿದ್ದಾರೆ.
ಕುಟುಂಬ.
ಸರ್ಕಾರವು ರಾಜ್ಯದಲ್ಲಿ ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಪ್ರಾಥಮಿಕ ಹಾಗೂ ಹತ್ತು ವರ್ಷಗಳಿಂದ ಪ್ರೌಢಶಾಲೆಗಳಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರ ಹುದ್ದೆಗಳ ನೇಮಕಾತಿಯೇ ಮಾಡಿಲ್ಲ ಹಾಗೂ ಸರ್ಕಾರಿ ಶಾಲೆಗಳಲ್ಲಿ ಆರರಿಂದ ಹತ್ತನೇ ತರಗತಿ ಪ್ರತಿ ವರ್ಷ ದೈಹಿಕ ಶಿಕ್ಷಣ ಪಠ್ಯಪುಸ್ತಕ ಓದಿಸುತ್ತಿದ್ದು, ಅದನ್ನು ಬೋಧಿಸಲು ಸರ್ಕಾರದ ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರೇ ಇಲ್ಲದಂತಾಗಿದೆ. ದೈಹಿಕ ಶಿಕ್ಷಕರು ಇಲ್ಲದಿರುವುದರಿಂದ ಮಕ್ಕಳ ಕ್ರೀಡೆಯಿಂದ ವಂಚಿತರಾಗಿರುತ್ತಾರೆ ಹಾಗೂ ಮಕ್ಕಳ ಮಾನಸಿಕವಾಗಿ ದೈಹಿಕವಾಗಿ ಖಿನ್ನತೆಗೊಳಗಾಗಿ ಹೃದಯ ಸಂಬಂಧ ಕಾಯಿಲೆಗಳಿಗೆ ತುತ್ತ ತುತ್ತಾಗುತ್ತಿದ್ದಾರೆ. ಇದನ್ನರಿತು ನಿರುದ್ಯೋಗಿ ದೈಹಿಕ ಶಿಕ್ಷಕ ಶಿಕ್ಷಕರು ಸುಮಾರು ಬಾರಿ ಹೋರಾಟ ಮಾಡಿದರೂ ಕೂಡ ಉದ್ಯೋಗಾಕಾಂಕ್ಷಿಗಳಿಗೆ ಕೇವಲ ಭರವಸೆ ಸಿಕ್ಕಿದೆ ಹೊರತು ಉದ್ಯೋಗ ಸಿಗಲಿಲ್ಲ. ಈ ಹಿಂದೆ ಎರಡು ಸಾವಿರ ಹದಿನೆಂಟು ಹತ್ತೊಂಬತ್ತು ಮತ್ತು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಸಹ ಶಿಕ್ಷಕರ ಶಿಕ್ಷಕರನ್ನು ಸರ್ಕಾರಿ ನೇಮಕಾತಿ ಮಾಡಿಕೊಂಡಿದೆ. ಈ ನೇಮಕಾತಿಯಲ್ಲಿ ಕೂಡ ದೈಹಿಕ ಶಿಕ್ಷಕನ ಶಿಕ್ಷಣ ಶಿಕ್ಷಕರ ನೇಮಕಾತಿ ಮಾಡದೆ ಸರ್ಕಾರ ಮೂಲ ಮಲತಾಯಿ ಧೋರಣೆ ತೋರಿದೆ. ಸಮಗ್ರ ಕರ್ನಾಟಕ ನೇಮಕಾತಿಯಲ್ಲಿ ಪ್ರತಿ ಪತ್ರ ಸಂಖ್ಯೆ one four one double four seven four ಮತ್ತು one four one six eight four ಫೈವ್ರಲ್ಲಿ ಒಟ್ಟು ಪ್ರಾಥಮಿಕ ಶಾಲೆಗಳಲ್ಲಿ ಏಳ್ನೂರ ಮೂರು ನಾನ್ ಕಲ್ಯಾಣ ಕರ್ನಾಟಕ ಮತ್ತು ಮುನ್ನೂರ ಎಂಬತ್ತು ಕಲ್ಯಾಣ ಕರ್ನಾಟಕಕ್ಕೆ ಹಾಗೂ ಪ್ರೌಢಶಾಲೆಗಳಲ್ಲಿ ಆರುನೂರ ಎಪ್ಪತ್ತು ನಾನ್ ಕಲ್ಯಾಣ ಕರ್ನಾಟಕ ಮತ್ತು ಎರಡುನೂರ ಹದಿನೇಳು ಹದಿನೇಳು ಕರ್ನಾ ಕಲ್ಯಾಣ ಕರ್ನಾಟಕಕ್ಕೆ ಹುದ್ದೆಗಳ ಭರ್ತಿಗೆ ಸರ್ಕಾರ ಮುಂದಾಗಿದ್ದು, ಈ ಹುದ್ದೆಗಳನ್ನು ಹೆಚ್ಚಿಸಿ ಕಲ್ಯಾಣ ಕರ್ನಾಟಕ ಹಾಗೂ ಸಮಗ್ರ ಕರ್ನಾಟಕ ಖಾಲಿ ಇರುವ ಎಲ್ಲ ಹುದ್ದೆಗಳನ್ನು ಕಡಿತಗೊಳಿಸದೆ ಹುದ್ದೆಗಳನ್ನು ಹೆಚ್ಚಿಸಿ ರಾಜ್ಯದ ಮಕ್ಕಳ ಹಾಗೂ ನಿರುದ್ಯೋಗಿ ಉದ್ಯೋಗಾಕಾಂಕ್ಷಿಗಳಿಗೆ ಹಿತದೃಷ್ಟಿಯಿಂದ ಶೀಘ್ರವಾಗಿ ನೇಮಕಾತಿ ಪ್ರಕ್ರಿಯೆ ಕೈಗೊಳ್ಳುವಂತೆ ಮಾನ್ಯ ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಸಚಿವರನ್ನು ಶೂನ್ಯವೇಳೆಯಲ್ಲಿ ಒತ್ತಾಯಿಸುತ್ತೇನೆ.
ಸಚಿವರು.
ಮಾನ್ಯ ಅಧ್ಯಕ್ಷರೇ, ಏನು ಸದಸ್ಯರು ಇವತ್ತು ಝೀರೋ ಅವರಲ್ಲಿ ತಗೊಂಡಿದ್ದಾರೆ, ಅದು ಉತ್ತರವನ್ನು ಕೊಡ್ತೀನಿ. ಅದ್ರ ಜೊತೆಗೆ ನೇಮಕಾತಿಯಲ್ಲೂ ಕೂಡ ಈಗಾಗಲೇ ಪ್ರಕ್ರಿಯೆ ನಡೀತಾ ಇದೆ. ಯಾಕೆಂದರೆ ಇದೆಲ್ಲ ತುಂಬ ವರ್ಷದಿಂದ ನೇಮಕಾತಿ ಟೀಚರ್ಸ್ದು ಮಾಡಿರಲಿಲ್ಲ, ಅದ್ರ ಜೊತೆಗೆ ಇವ್ರದ್ದು ಕೂಡ ಆಗಿರಲಿಲ್ಲ. ಏನು ಫಿಸಿಕಲ್ ಟೀಚರ್ಸ್ದು ಸ್ವಲ್ಪ ಎಲ್ಲ ಅಲ್ಲೂ ಟೀಚಿಂಗು ಬೇಕಾಗುತ್ತೆ, ಇಲ್ಲೂ ಬೇಕಾಗುತ್ತೆ, ನೋಡಿಕೊಂಡು ಮತ್ತೆ ಫರ್ದರ್ ಏನಿದೆ ಅಪಾಯಿಂಟ್ಮೆಂಟ್ ತಗೊಳ್ತಕ್ಕಂಥದ್ದು ಕೂಡ ಮುಂದಿನ ವರ್ಷನೂ ಕೂಡ ನಾನು ತಗೊಳ್ಳೋದಕ್ಕೆ ಮನವಿ ಮಾಡಿದ್ದೀನಿ ಮಾನ್ಯ ಮುಖ್ಯಮಂತ್ರಿಗಳೇ. ಇದನ್ನು ಭಾಳ ಮುಖ್ಯವಾಗಿ ಅವರು ಕೂಡ ಹೋರಾಟಗಾರರೆಲ್ಲ ನನ್ನನ್ನು ಭೇಟಿ ಮಾಡಿದ್ದಾರೆ. ಆದಷ್ಟು ಬೇಗ ಎಷ್ಟು ಮಟ್ಟಿಗೆ ಪ್ರಪೋರ್ಷನೇಟ್ ಆಗಿ ಅರ್ಜೆಂಟ್ ಎಲ್ಲದೂ ಮಾಡಿಬಿಡ್ತೀನಿ ಅಂತ ಹೇಳೋದಕ್ಕೆ ಹೋಗೋದಿಲ್ಲ, ಹಂತ ಹಂತವಾಗಿ ಆದಷ್ಟು ಬೇಗ ತಗೊಂಡು ಹೋಗ್ತಕ್ಕಂಥದ್ದು. ಮತ್ತು ಕೆ ಪಿ ಎಸ್ ಶಾಲೆಗೆ ವಿಶೇಷವಾಗಿ, ಯಾಕೆಂದರೆ ಸಾಕಷ್ಟು ಇಂಪಾರ್ಟೆನ್ಸ್ ಅಲ್ಲೂ ಕೂಡ ಬರೋದ್ರಿಂದ ಅಲ್ಲಿ ಕಂಪಲ್ಸರಿ ಫಿಸಿಕಲ್ ಟೀಚರ್ ಇದ್ದೇ ಇರ್ತಾರೆ. ಆ ವ್ಯವಸ್ಥೆಯನ್ನು ಮಾಡ್ತೀವಿ. ಯಾವ ರೀತಿ ಮಾಡಬೇಕು ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಮತ್ತು ವಿವರವಾಗಿರ್ತಕ್ಕಂಥ ರಿಟರ್ನ್ ನಿಮಗೆ ಉತ್ತರನೂ ಕೂಡ ಕೊಡ್ತಕ್ಕಂಥ ವ್ಯವಸ್ಥೆನ.
Physical teachers ಕೊಡ್ತೀರಾ?
D S Arun, D S Arun, no discussion.
physical teachers ಕೊಡ್ತೀರಾ?
Madhu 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 ಉತ್ತರ ಹೇಳ್ಬೇಡಿ, ಉತ್ತರ ಹೇಳ್ಬೇಡಿ, ಉತ್ತರ ಹೇಳ್ಬೇಡಿ, ನೋ ಡಿಸ್ಕಷನ್.
ಧನ್ಯವಾದಗಳು ಮಾನ್ಯ ಸಭಾಪತಿಗಳೇ.